I wanna f, but I'm broken hearted. Cry, cry, cry. But I like to party.
Hey guys, welcome back to Saritha just clip YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವಾಗ ಸದ್ಯಕ್ಕೆ ವೀಡಿಯೋ ಮಾಡ್ತಾ ಇಲ್ಲ, ಬರೀ ಸಾಂಗ್ ಆಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದಕ್ಕೂ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವಾಗ ನಾನು ಬೆಳಿಗ್ಗೆ ಎಲ್ಲಿಗೆ ಹೊರಟೆ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದು ಎಲ್ಲ ಕೆಲಸನೆಲ್ಲ ಮುಗಿಸಿ ಅದನ್ನು ಟೆಂಪಲ್ಗೆ ಹೊರಟೆ. ಟೆಂಪಲ್ಗೆ ಇವತ್ತು ಫುಲ್ ರಶ್ ಇರುತ್ತೆ, ಏಕೆಂದರೆ ಫ್ರೈಡೇ ದಿನ ಜಾಸ್ತಿ ರಶ್ ಇರುತ್ತೆ. ಎಲ್ಲಿಗೆ ಅಂತ ಹೇಳ್ತೀರಾ, ಯಾವ ಟೆಂಪಲ್ ಅಂತ? ಬಂಡೆಕಾಳಿ ಟೆಂಪಲ್ ಇದೆಲ್ಲ ಅಲ್ಲಿಗೆ. ಸೊ ಯಾರೆಲ್ಲ ಬಂದಿಲ್ಲ, ಬಂದಿರೋರಿಗೆ ಇದು ಗೊತ್ತಿರುತ್ತೆ. ಡೈರೆಕ್ಟ್ ಬೆಂಗಳೂರಿಂದ ನಿಮಗೆ ಸ್ಯಾಟ್ಲೈಟಿಗೆ ಬಂದು, ಬೆಂಗಳೂರಲ್ಲಿ ಎಲ್ಲಿ ಯಾವ ಮೂಲೆಯಲ್ಲಿದ್ರೂ ನೀವು ಸ್ಯಾಟ್ಲೈಟಿಗೆ ಬಂದು, ಸ್ಯಾಟ್ಲೈಟಿಂದ ನಿಮಗೆ ಆಟೋದ ವ್ಯವಸ್ಥೆ ಇರುತ್ತೆ ಅಲ್ಲಿ. ಸೊ ಸಿಕ್ಸ್ಟಿ ರುಪೀಸ್ ಹೇಳ್ತಾರೆ ಗೊತ್ತಿಲ್ಲದವರಿಗೆ, ಗೊತ್ತಿಲ್ಲ ಗೊತ್ತಿರೋರಿಗೆ ಸಿಕ್ಸ್ಟಿ ರುಪೀಸ್, ಗೊತ್ತಿರೋರಿಗೆ ಹಂಡ್ರೆಡ್ ರುಪೀಸ್, ಈ ಥರ ಎಲ್ಲ ಮಂಗ ಮಾಡ್ತಾರೆ ಆಟೋದವರು. ಸೊ ನೋಡಿಕೊಂಡು ನೀವು <laughs> ಬರಬೇಕು. ಸೊ ಅದನ್ನು ನಾನು ಇಲ್ಲಿ ನನಗೆ ಪ್ರಾಬ್ಲಮ್ ಇದ್ದಾಗ, ನಾನು ಇದ್ದಾಗ ಇಲ್ಲದಿರುವಾಗ ನನಗೆ ನೆನ್ಪು ಬಂದಾಗೆಲ್ಲ ಇಲ್ಲಿಗೆ ಓಡಿ ಬಂದುಬಿಡ್ತೀನಿ ಇದೇ ಬಂಡೆಕಾಳಿ ಟೆಂಪಲಿಗೆ. ಸೊ ಹಾಗಾಗಿ ಇವತ್ತು ನಾನು ಬಂದೆ, ಏಕೆಂದರೆ ನನಗೆ ಸ್ವಲ್ಪ ಕೆಲಸಗಳೆಲ್ಲ ಆಗಲಿಕ್ಕಿತ್ತು. ಅದನ್ನು ಸ್ವಲ್ಪ ಕಣ್ಣು ದೃಷ್ಟಿಯಾಗಿದೆ ಅಂತ, ಏಕೆಂದರೆ ನಾನೊಂದು ಸಿಕ್ಸ್ ಮಂತ್ ಬ್ಯಾಕಲ್ಲಿ ಒಂದು ದೃಷ್ಟಿ ತೆಗೆದು ಹೋಗಿದ್ದೆ, ಅದ್ರದ್ದು ವೀಡಿಯೋನೂ ನಾನು ಹಾಕಿದ್ದೆ. ಸೊ ಅದನ್ನು ಅದಕ್ಕೆ ಪುನಃ ಒಂದು ಸ್ವಲ್ಪ ದೃಷ್ಟಿ ಆಗಿದೆ ಅಂತ ಅದಕ್ಕೆ ನಾನು ಪುನಃ ಬಂದೆ. ಸೊ ಹಸ್ಬೆಂಡ್ನ ಕರೆದೆ, ಅವರು ವರ್ಕಿದೆ ನನಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಮಗಳನ್ನ ಕರ್ಕೊಂಡು ಬಂದೆ. ಅವಳಿಗೂ ಸ್ವಲ್ಪ ದೃಷ್ಟಿ ಇತ್ತು. ಸೊ ಹಾಗಾಗಿ ಅವಳಿಗೂ ಒಂದು ದೃಷ್ಟಿ ತೆಗೆದು ನನಗೂ ತೆಗೆದು, ಯಾರ್ದು ಕಣ್ಣೆಲ್ಲ ತಗಲದೇ ಇರಲಿ ಅಂತ, ಏನಾದರೂ ತಡೆಗಿಡೆ ಏನಾದರೂ ಇದ್ದರೆ ಮುಂದಿನ ಕೆಲಸಕ್ಕೆ ಏನೂ ಆಗದಿರಲಿ ಅಂತ ಹೇಳಿ ಇಲ್ಲಿಗೆ ಬಂದು, ತಡೆ ಏನಿಲ್ಲ ನನಗೆ, ಬರೀ ದೃಷ್ಟಿ ಮಾತ್ರ. ಸೊ ಹಾಗಾಗಿ ದೃಷ್ಟಿಯೆಲ್ಲ ತೆಗೆಸಿ ಮತ್ತು ಒಂದು ಆರತಿ ಇತ್ತು. ಇದು ಒಂದು ಮನಸ್ಸಿನ ಭಾವನೆಗೆ ಒಂದು ಅಂದ್ಕೊಂಡಿದ್ದೆ ಯಾವುದೋ ಒಂದು ವರ್ಕಿಗೆ ಅಂತ. ಸೊ ಹಾಗಾಗಿ ಅದು ಆಯಿತು. ಹಾಗಾಗಿ ಇಲ್ಲಿ ನಾನು ಇಲ್ಲಿ ದೀಪ ಹಚ್ಲಿಕ್ಕೆ ಅಂತ ಬಂದಿದೆ. ಸೊ ಈ ದೀಪನೂ ಹಚ್ಚಿಸಿ ಎಲ್ಲ ಮಾಡಿಕೊಂಡು ಹೋಗುವಂಥದ್ದು. ಸೊ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ಬನ್ನಿ, ಏಕೆಂದರೆ ಮನುಷ್ಯನ ಕಣ್ಣು ತುಂಬ ಕೆಟ್ಟದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಕೇಳಿರ್ತೀರ ಅಂತ ಅಂದ್ಕೊಳ್ತೀನಿ. ಸೊ ಕಣ್ಣು ಬಿದ್ದರೆ ನಮಗೇನೋ ಹುಷಾರಿಲ್ಲದಾಗೋದು, ಮೈಕೈ ನೋವಾಗೋದು ಈ ಥರ. ಸೊ ಹಾಗಾಗಿ ಆ ಒಳಗಡೆ ಹೋಗಿ ಆರತಿ ತೆಗಿ ತೆಗಿಬೋದು, ಎಲ್ಲನೂ ಫೆಸಿಲಿಟಿ ಇಲ್ಲಿ ಇದೆ ಈ ಟೆಂಪಲಲ್ಲಿ. ಸೊ ಅದಾದ ಮೇಲೆ ನಾನು ದೀಪ ಹಚ್ಚಿ, ಅಂದರೆ ಕರ್ಪೂರ ಹಚ್ಚೋ ಸ್ಥಳ ಇದೆ ಹೊರಗಡೆ, ಸೊ ಅಲ್ಲಿಗೆ ಬಂದು ಅದನ್ನ ಇಟ್ಟುಬಿಟ್ಟು ಹೋಗುವಂಥದ್ದು. ಸೊ ಹಾಗೆ ಮತ್ತು ಇದಾದಮೇಲೆ ಸ್ವಲ್ಪ ಬೀಗ ಎಲ್ಲ ಕಟ್ಟಲಿಕ್ಕಿತ್ತು, ಅಂದರೆ ಬಾಯಿನ ಲಾಕ್ ಮಾಡೋದು ಜನರದು. ಸೊ ಹಾಗೆ ಆ ಥರ ಬಾಯಿನ ಲಾಕ್ ಮಾಡಲಿಕ್ಕೆ ಇಲ್ಲಿ ಬೀಗನ ನೆನ್ಪು ಮಾಡಿಕೊಂಡು ಕಟ್ಟುವಂಥದ್ದು. ಅದು ಮಾಡಿದ್ರೆ ನಿಮಗೆ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳಿ ಸೊ ಒಂದು ನಂಬಿಕೆ. ಹಾಗಾಗಿ ಇಲ್ಲಿ ನಾನು ಮಾಡಿಕೊಂಡು ಹೋಗಲಿಕ್ಕೆ ಬೀಗನೂ ತಂದಿದ್ದೆ. ಸೊ ಅದೂ ಆಯಿತು. ನೆಕ್ಸ್ಟ್ ಅದಾದಮೇಲೆ ಮತ್ತೆ ನಾನು ಮನೆಗೆ ಹೊರಡುವಂಥದ್ದು. ಬೆಳಿಗ್ಗೆನೇ ಬಂದಿದ್ದೀನಿ, ತುಂಬ ಟಯರ್ಡ್ ಬೇರೆ ಇದೆ. ನಾನು ಬರುವಾಗ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಫ್ರೈಡೇ ದಿನ ಜಾಸ್ತಿ ಇರ್ತಾರೆ. ನನ್ನ ಭಾಗ್ಯಕ್ಕೆ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡ್ಕೊಂಡು ಹೋಗುವಂಥದ್ದು. ಸೊ ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತೀನಿ. ಬಾಯ್.